Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಚಾನು ಬಿಸಿಟ್ಕೊಟ್ಟಾಡ್ರಿಪ್ಪ. ಸ್ವಲ್ಪ ಚೆಲ್ಲಿಬಿಟ್ಟೆ ರೀ ಚಾರಲ್ಲಿ. ಬರೋದ್ರೊಳಗೆ ಮತ್ತೆ ಬೇತಾಡ್ರಿ ಒರೆಸ್ಬಿಡೋಕೀಗ. ನಂದು ಯಾಕೋ ಇದು ಕಣ್ಣು ತಿಕ್ಕೋಬೇಕು ಅನಿಸ್ತೈತ್ರಿ. ಅಷ್ಟು ಗುದು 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 ಅನ್ನಕತ್ಬಿಟ್ಟೈತ್ರಿ ಈ ಕಡೆಯಲ್ಲಿ ಕಣ್ರಿ. ಯಾಕೋ ಗೊತ್ತಿಲ್ಲ ರೀ, ಯಾಕೋ ಇವತ್ತು ಕಣ್ಣು ಪ್ರಾಬ್ಲಮ್ ಮಾಡಾಕೈತ್ರಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಮೊದಲು ಚಹಾ ಕುಡಿತೀನಿ ರೀ. ಅಂದ್ರೆ ಥಂಡಿ ಒಂದು ಐತಲ್ರಿಪ್ಪ, ಚಳಿಗೈತೋ ಏನೈತೋ ಗೊತ್ತಿಲ್ಲ. ಚಹಾ ಕುಡ್ದು ಏನೈತಿ ಆಗೈತೆ ನೋಡ್ಕೊತೀನಿ ರೀ. ಒಂದು ಕಣ್ಣು ಭಾಳ ನೀರು ಬರಾತ್ಬಿಟ್ಟೈತ್ರಿ. ಈಗ ಒಂದೆರಡು ಬಿಸ್ಕಿಟ್ ಎತ್ಕೊತೀನಿ, ಚಹಾ ಕುಡಿಯನ್ರಿ. ಇವು ಅಲಸಂದಿ ಕಾಳು ರೀ. ಅಲಸಂದಿ ಕಾಳಿಂದ ಕಟ್ಲೆಟ್ ಮಾಡ್ಬೇಕಂತ ಹೇಳಂದ್ರಿ. ಅಲಸಂದಿ ಕಾಳು ಮತ್ತು ಹೆಸರು ಬ್ಯಾಳೆ, ಕಡಲೆಬೇಳೆ ಇವು ಜಲ್ದಿ ನೆನೆಗಿಲ್ಲ ಅಂತಂದು ರಾತ್ರಿ ನೆನೆ ಹಾಕಿದ್ದೆ ರೀ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಇವನ್ನ ಹಾಕೀನಿ ರೀ. ಹೆಸರು ಬೇಳೆ ಬೆಳಿಗ್ಗೆ ಹೆಸರು ಬೇಳೆ ರೀ, ಇವು ಕಡ್ಲೆ ಬೇಳೆ ರೀ. ಇವು ಒಂದು ಸ್ವಲ್ಪ ನೆಂದು ಅಂತ ಹೇಳಿದ್ರೆ ರುಬ್ಬಿ ಇದು ಮಾಡ್ತೀನಿ, ಕಟ್ಲೆಟ್ ಮಾಡ್ತೀನಿ ರೀ. ಹ್ಞೂ ಇಲ್ಲಿ ಗಂಜಿ ಮಾಡಕ್ಕೆ ನಾನು ಒಂದು ಸ್ವಲ್ಪ ಆರಿಪ ಸಾರಿಗೆ ಅದು ಇಡಾಕತ್ತಾಳ್ರಿ. ಅಲ್ದ ಅಲಸಂದಿ ಕಾಳು ಪಲ್ಯ ಮಾಡಿಲ್ರಿ. ಆಮೇಲೆ ಕಡೆ ಒಂದು ಸ್ವಲ್ಪ ಕಟ್ಟು ಉಳಿತ್ರಿ ಅದು ಅಲಸಂದಿ ಕಾಳು ಕಾಳಿಂದ, ಅದ್ರಾಗ ಸಾರು ಮಾಡಕತ್ತಾಳ್ರಿ ಆಕಿ. ನಾನು ಗಂಜಿ ಮಾಡತ್ತೀರಿ ಅಮ್ಮಾಗ. ನಮ್ಮ ಈಗ ಬಿಸಿ ಬಿಸಿ ರೊಟ್ಟಿ ಅದು ರೀ, ಸಾರಾತು, ಹೆಸ್ರು ಕಾಳಿಂದ ಹೆಸ್ರು ಕಾಳಿಂದ ಪಲ್ಯ ರೀ. ಮತ್ತು ಮೆಣ್ಸಿನ್ಕಾಯಿ ಕರಿಯಾಕತ್ತೀನಿ ರೀ. ಈಗ ಒಂದು ಕರಿಯೋದಂದ್ರೆ ಹಂಗೆ ಸುಡ್ತೀನಿ ರೀ, ಒಂದು ಸ್ವಲ್ಪ ಎಣ್ಣೆ ಹಾಕಿ. ಈ ಥರ ಎಣ್ಣೆ ಜಾಸ್ತಿ ಹಾಕ್ಲಿಲ್ಲ ರೀ. ಮತ್ತು ಅರಿಪ ಅನ್ನಕ್ಕೆ ಇಟ್ಟಾಳ್ರಿ ಈಗ. ಅವು ಕಾಳು ತೊಗೊಂಡ್ರಿ ಕುದಿಸ್ಕೊಂಡ ಅದು ಹಾಕೋಕನವ ಅನ್ನಕ್ಕೆ ಇಟ್ಟಕ್ಕಿ ಬಾಂಡೆ ತಿಕ್ಕೊಂಬಂದು. ಇವತ್ತು ನಾವು ಇದಕ್ಕೆ ಹೋಗ್ಬೇಕ್ರಿಪ್ಪ. ಅರ್ಶಿ ಅವ್ರದ್ದು ಮೀಟಿಂಗ್ ಐತಲ್ರಿ. ಅರ್ಶಿ ಅಂದ್ರೆ ಸಾನಿ ಅವ್ರದ್ದು ಫೋನ್ ಹಚ್ಚಾರ ನಿನ್ನೆ ಅವ್ರ ಮೇಡಮ್ ಅವ್ರು, ಹಾಗಾಗಿ ಹೋಗ್ಬೇಕು. ಮತ್ತು ನಮ್ಮ ಬಾಬಾ ಬಂದ್ರಿ, ನಮ್ಮ ದೊಡ್ಡ ಬಯ್ಯ ರೀ. ನಾಳೆ ನಾವು ಮದುವೆಗೆ ಹೋಗ್ಬೇಕಲ್ರಿ ಹೂವಿನ ಹಡಗಲಿಗೆ ರೀ. ಹಾಗಾಗಿ ಗಾಡಿ ಮಾಡಿದ್ದು ಅದೆಲ್ಲ ಹೇಳಾಕತ್ತಿದ್ರಿ ಅವರು. ಮತ್ತು ಅವ್ರ ಜೋಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಚಹಾ ಕುಡಿದ್ರಿ. ಮತ್ತು ಬಾಬಾ ನಾವೆಲ್ಲರೂ ಕೂಡ ಈಗ ಊಟ ಮಾಡೋಣ ರೀ. ಹೊಟ್ಟೆ ಹಸ್ವಾತ್ರಿ. ಗಂಜಿ ಹೊಟ್ಟೆ ತುಂಬಂಗಿಲ್ಲ ಬಿಡ್ರಿಪ್ಪ ನಮಗೆ. ಗಂಜಿ ಹೊಟ್ಟೆ ತುಂಬೋದ್ರಿ ಅದು. ಬಿಸಿ ಬಿಸಿ ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬೋದ್ರಿ. ಇಲ್ಲ ರೀಪ, ಇದು ಹೊಲ್ಯಾಕತ್ತಾಳ್ರಿ ಬ್ಲೌಸ್ ರೀ. ಬ್ಲೌಸ್ ಅರಿಪ್ ನಾ ಇದಕ್ಕೆ ಹೋಗ್ಬರಲ್ಲ ಶಾಲೆಗೆ. ನಾನು ಸ್ವಲ್ಪ ಅರ್ಶಿಯರ್ ಶಾಲೆಗೆ ಹೋಗೋದೈತ್ರಿ, ಹೋಗ್ಬಿಡ್ತೀನಿ. ನಮ್ಮ ಮುಖಂದಾರ ಎದ್ದಿದ್ಮೇಲೆ ಹೇಳುವ ಅಂತ ಹೇಳೀನಿ ರೀ. ಟೈಮ್ ಮೂರು ಗಂಟೆ ಆಯ್ತು ಆಗಲಿ. ಹ್ಞೂ ನಾವು ಮೀಟಿಂಗ್ ಬಂದಿದ್ದೀವಿ. ಸಾನಿಯಾ ನೋಡೋದ್ಲ ಸಾನಿಯಾ? ಇಲ್ಲ ರೀ, ಏನು ಬೇಸ್ಕೊಲಿಲ್ಲ ರೀ ಇವ್ರಿಬ್ರು ಸಂಬಂಧ. ಚಲೋ ಮಾರ್ಕ್ಸ್ ಅದೆಲ್ಲ ತೆಗ್ದಾರಂತ್ರಿ. ಇದು ಎಷ್ಟು ಎಫ್ ಎ ತ್ರೀ ಅಂತ್ರಿ. ಇದು ಎಫ್ ಎ ತ್ರೀ ಇದು ಟೆಸ್ಟ್ ಅಂತ್ರಿ. ಇದು ಚಲೋ ತೆಗ್ದಾರಂತ್ರಿ ಮಾರ್ಕಸ್. ಖುಷಿ ಆತ್ರಿಪ್ಪ ನಮ್ಗೂ. ಆದ್ರೆ ನಾಳೆ ಊರಿಗೆ ಹೋಗೋದೈತ್ರಿ, ಹೇಳ್ತೀನಿ ಅಂದ್ರೆ ಬೇಡ ಅನ್ನಕತ್ತಾರ ಇಬ್ರು.
ಬಂದೆ ರೀಪ ನಾನು ಮನೆಗೆ ರೀ. ಈಗ ನೋಡ್ರಿ, ನಾಳೆ ಅವ್ರು ಕರ್ಕೊಂಡು ಹೋಗಿ ಮದುವೆಗೆ ಅಂತ ಹೇಳಿದ್ರೆ ಹೊಟ್ಟೆ ತಿರ್ಮೆ ಹತ್ತಾಕತ್ರಿ. ನನಗೆ ಹೇಳ್ತೀನಿ ಅಂದ್ರೆ ಹೇಳಿಸ್ಕೊಡಿಲ್ರಿ ಅಲ್ಲಿ. ಅದಕ್ಕೆ ನಾನು ಅರ್ಶಿಯಾಗ ಬೇಡ ಅಂತ ಹೇಳಕತ್ತೀನಿ. ಆರಿಫ ಮದ್ವೆ ಕರ್ಕೊಂಡು ಹೋಗ್ಬಾರ್ದಂತ ಅರಿಫ ಅರ್ಶಿಯರಿಗೆ. ಅವರು ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿಲ್ಲ, ಅವ್ರು ಹೇಳಿದ್ರ ಹಂಗೆ ಫಂಕ್ಷನ್ ಮದುವೆ ಅದೆಲ್ಲ ಬಿಡಿಸ್ಬಿಡ್ರಿ ಅಂತ ಹೇಳಂದು ಕರ್ಕೊಂಡು ಹೋಗೋದು ಬಿಡಿಸ್ಬಿಡ್ರಿ ಅಂತ ಹೇಳಂದು. ನೋಡೋಣ ಏನು ಮಾಡ್ತಾರೆ ಏನು ಹರ್ಷ ಏನು ಮಾಡ್ದಾಳ ನೋಡೋಣ. ಅಯ್ಯಯ್ಯ, ಒಂದು ದಿವ್ಸ ಏನಾಕೈತೆ ಅಂತಂದ್ರೆ ಬೇಸ್ಕೋಬೇಕ್ರಿ. ಮುಂದಿನ ಮೀಟಿಂಗ್ ನೀವು ಹೋಗಮ್ಮ, ಇಲ್ಲ ಫೋನ್ ಹಚ್ಚಿ ಹೇಳ್ಬೇಕಂತ ನೋಡ್ರಿ ಹೇಳ್ರಿಮ್ಮ ನೀವು. ನನಗೆ ಹೇಳಂದ್ರೆ ನಾ ಹೇಳಂಗಿಲ್ಲ ಅಂತ ಏನ್ರಿ. ಈಗ ಅಲ್ಲೇ ಹೇಳ್ತೀನಿ, ಅಲ್ಲಿ ಹೇಳಿಸ್ಕೊಡ್ಲಿಲ್ಲ ರೀ ಅವ್ರು. ನೀವು ಫೋನ್ ಮಾಡಿ ಹೇಳ್ರಿ ಹಿಂಗ್ರಪ್ಪ ಅಂತಂದು ಹೇಳ್ರಿ, ಏನಂತಾರೆ ನೋಡ್ರಿ, ಹಿಂಗ್ರಿ ಸರ ಅನ್ರಿ ಕೇಳ್ರಿ ನೀವು. ಇವತ್ತು ಪಾಪ ಹುಡುಗರ ಸಂಬಂಧ ಎಷ್ಟು ಅವರು ಇದು ಮಾಡ್ತಾರೆ ಅನ್ನೋದು ನಾವು ಮೀಟಿಂಗ್ ಹೋದಾಗ ಗೊತ್ತಿರೈತಿ ಅದು. ಒಂದು ದಿನಕ್ಕೆ ಏನಾಕೈತವ ಅನ್ನಕತ್ತಾರೆ ಅಮ್ಮ. ಅಲ್ಲೇ ಸ್ಕೂಲ್ ಒಳಗನ ಟೈಮ್ ಹೋಗ್ಬಿಡ್ತ್ರಿಪ್ಪ ನಂದು. ಆಕೆ ಆರಿಫಾನು ಇದು ಮೀನು ಸಾಮಾನು ತೆಗಿಯಾಕತ್ಲೀಗ ಅಂಗಡಿಗೆ ಹೋಗ್ಬೇಕ್ರಿ. ನಮ್ಮ ಮನೆಯವ್ರಿಲ್ಲ. ಆಕೆ ಬ್ಲೌಸ್ ಹೊಲ್ಯಾಕತ್ತದ್ಲಿ, ಏನು ಮುಗಿಸಿಲ್ಲ ಏನು ಮಾಡಲ್ಲ ಗೊತ್ತಿಲ್ಲ ರೀ. ಪೈಪಿಂಗ್ ನೀನು ಹಚ್ಚುವ ಅಂತ ಹೇಳಿದ್ದೆ ಆಕಿಗೆ, ಹಚ್ಚಾಡ್ರಿ. ಒಟ್ಟು ಏನ ಮಾಡಿಟ್ಟಾಳ್ರಿಪ್ಪ. ಟಕ್ಸ್ ಹಿಡಿದಿಲ್ಲ ಏನು ರೀ, ಟಕ್ಸ್ ಹಿಡಿಬೇಕು, ಪಿಟ್ಟಿಂಗ್ ಹಿಡಿಬೇಕು ರೀ ಈಗ ಅದನ್ನ. ಬ್ಲೌಸು ಹೊಲ್ದಾಡ್ರಿ. ಪೈಪಿಂಗು ಆಕಿದು ಒಂದು ಸ್ವಲ್ಪ ಹೊಳ್ತೈತ್ರಿ ಅದು, ಕರೆಕ್ಟಾಗಿ ಹೊಲಿವ ಅಂತ ಹೇಳಿದ್ದೆ ರೀ. ಹೊಳ್ಬಾರ್ದು ನೋಡಂತಂದ್ರಿ. ಹ್ಞೂ ಹಿಂಗೆ ಹೊಳ್ತೈತಿ, ಹಿಂಗೆ ಹೊಳ್ಬಾರ್ದು ಅದು ಅಂತಂದು. ಹ್ಞೂ ನೋಡ್ತೀನಿ ತಡ್ರಿ, ಆಮೇಲೆ ಅಂಗಡಿಗೆ ಹೋಗಿ ಬಂದು ಹೆಂಗೆ ಹೊಲ್ದಾಳೆ ಏನಂತಂದು. ಅದು ಉಟ್ಕೊಂಡಾಗ ಹಿಂಗೆ ಹೊಳ್ಕೊಂಬಿದ್ದು ಹಿಂಗೆ ಹೊಳ್ಕೊಂಬಿದ್ದು ಬಿಡ್ತೀರಿ ಅದು, ಹಿಂಗೆ ಹೊಳಬಾರ್ದು ಅದು, ಹಿಂಗೆ ನೀಟಾಗಿ ಇರ್ಬೇಕದು. ಅದು ಹಿಂಗೆ ಆಕೈತ್ರಿ ಅದು, ಹಿಂಗೆ ಆಗಬಾರ್ದು, ಹಿಂಗೆ ಕುಂದಿರ್ಬೇಕದು. ಹೋಗಿ ಈಗ ಅಮ್ಮಗೆ ಬಿಟ್ಟು ಬಂದು ಮತ್ತೊಂದು ಎರಡು ಸಲ ಓದ್ನಿರಿಪ ಬುಟ್ಟಿ ಮೀನಿದ್ವು ಒಜ್ಜಿದ್ವು, ಯಾಕೋ ದಮ್ ಬಂದಂಗೆ ಆತು. ಈ ಕಾಲು ಮುಂದಕ್ಕೆ ಹಾಕಕ್ಕೆ ಬರೋದು ನಂಗೆ ಒಂದು ಕಡೆ ಒಜ್ಜಿ ಹೊತ್ಕೊಂಡು ಹಂಗೆ ಹಾಕತ್ ಬಿಡ್ತು. ಮತ್ತು ಆರಿಪ್ ಏನಂದ್ಲು, ಅಮ್ಮ ಬ್ಯಾ ಬಿಡಮ್ಮ ಅಮ್ಮ ನಾ ಹೊಕ್ಕೀನಿ, ಹೆಂಗಮ್ಮ ಅಮ್ಮ ನಿನ್ನ ಮುಂದೆ ಅಂತ ಆಡ್ರಿಕಿ. ಏನು ಮಾಡ್ಬೇಕ್ರಿ ಮುಂದಿನ ಮುಂದೆ. ಈಗ ಏನು ಆಯ್ತಿದು ನೋಡೋದಲ್ರಿ. ಇದೊಂದು ಬುಟ್ಟಿ ಐತಿ, ಒಂದು ಬಡ್ಡ ಒಂದು ಐತ್ರಿಪ್ಪ ಅಲ್ಲಿ ಮೀನಾ ಕಡೆದು ಹೋಯ್ತು ನನಕತ್ತಾಗ. ಇದ್ರ ಮ್ಯಾಗ ಇಟ್ಕೊಂಡು ಹೋಗ್ಬಿಡಾರಿಪ್ಪ ಅಲ್ಲಿ ಆಸಿಫ್ ಬಂದ ಕೊಡು.
ಅಲ್ಲಿ ಕರೆಕ್ಟ್ ಆಕೈತೆ ನೋಡೋದು ಮ್ಯಾಗ.
ಆಸಿಫ್ ಒಂದು ತೊಗೊಂಡು ಹೋಗ್ಯಾನ್ರಿ ಅಂತ ಅದು ಬುಟ್ಟಿರಿ. ಈಗ ಅವ ಬರ್ತಾನ ಅಂತಂದ್ರೆ ಬರಲೇ ಇಲ್ಲ ಅವನು. ಹೋಗ್ಬ ಬರಬರ್ ನೀನು. ಈಗ ಮತ್ತು ನಾವು ಕೊರಿಯರ್ ಆಫೀಸ್ಗೆ ಹೋಗಕತ್ತೀರಿಪ್ಪ ಸಾರಿ ಹಾಕಾಕ್ರಿ. ಹೋಗೋಣ ಹೊಂಟ ಬಿಟ್ಟಿವಿ. ಬುರ್ಕ ಹಿಂಗೆ ಹಾಕ್ಯಂಡು ಅಂಗಡಿ ಹೋಗ್ಯಾಳ್ರಿ ಆಕಿ ಮೀನದ ಅಂಗಡಿಗೆ, ನಕಾಬ್ ಗಿಕಾಬ್ ಎಲ್ಲ ಹಾಕ್ಯಂಡು.
ಅರ್ಶಿ ಯಾರು ಬರಲ್ಲ ಅಲ್ಲಿ, ಇದು ಬುಕ್ ತೊಂಬರಕ್ಕೆ ಹೋಗೋದೈತೆ ಅಂದ್ರೆ ಅಲ್ಲಿ ಹೋದ್ರ ನಾವು ನಾವು ಕದಂಬ ಜನ ಹೋಗಾಕತ್ತೀವಿ ರೀ. ಹ್ಞೂ ಹೋಗಿ ಬಂದ್ವಿ ನಾವು. ಸಾರಿ ಹಾಕೈತಲ್ಲ, ಸಾರಿ ಹಾಕಿ ಬಂದ್ವಿ. ಇದು ಕಾಳು ನೆನೆ ಹಾಕಿದ್ದಲ್ರಿ, ಪಂಗಳ ಹೋಗ್ಕೊಂಡವಲ್ರಿ ಅವು. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ, ಹಸಿಕಾಯಿ ರೀ, ಕೊತ್ತಂಬರಿ ಹಾಕ್ಬೇಕು ನೋಡಿರಿ. ಕೊತ್ತಂಬರಿ ಹಾಕ್ತೀನಿ ನಾನು. ಉಳ್ಳಾಗಡ್ಡಿ, ಜೀರಿಗೆ, ಉಪ್ಪು ಹಾಕೀನಿ ರೀ. ಸ್ವಲ್ಪ ಕೊತ್ತಂಬರಿ ಒಂದಿಷ್ಟು ಹಾಕೊಂತ ಒಬ್ಡ ಚಬ್ಡ ಹರ್ಕೊಂಬಿಡ್ತೀನಿ ರೀ. ಅದನ್ನು ಮಿಕ್ಸಿ ಒಳಗೆ ಅರಿತೀನಿ ರೀ. ಪೈ ಕಲ್ಲೊಳಗೆ ಅರಿಯಂಗಿಲ್ಲ ರೀ. ಕಲ್ಲೊಳಗೆ ಅರಿದ್ರೆ ಭಾಳ ಟೇಸ್ಟ್ ಆಗ್ತಾವೆ ಅವು. ನಾ ಮಿಕ್ಸಿ ಒಳಗೆ ಹರ್ಕೊಂಬಿಡ್ತೀನಿ ರೀ. ಯಾಕೆ ಸನ್ಯಾ, ಮನೆಗೆ ಹೋಗ್ಬಿಡ್ತೀಯಾ ಈಕ?
ಇಲ್ಲೇ ಹೋಗಿ ಬಿಡೇವಿ ಈಗ. ಅಲ್ಲೇ ನಸನಪ್ಪ ಕಡೆ ಬ್ಲೌಸ್ ಐತೆ, ಅದು ಹೊಲ್ದಾರ ಅವ್ರು.
ಹಾಂ ಹಾಂ
ಅದ ಫಿಟ್ಟಿಂಗ್ ಮಾಡಿಸ್ಕೊಂಡ್ ಬರಾಕಲ್ಲೇ ಸೈಜ್ ಬೇಕಲ್ಲ, ಅದಕ್ಕೆ ನಾ ಅಲ್ಲಿ ಹೋಗಿ ಜೇರಪ್ಪ ಕಡೆ ಸೀರೆ ಉಳಿಸ್ಕೊಂಡ್ ನಾಳೆ ಬರ್ತೀವಿ.
ನಾಳೆಲ್ಲ ರೆಡಿಯಾಗಿ ಗಾಡಿ ಹತ್ತೀಯಾ?
ಅಲ್ಲೇ ಬಸ್ನ್ಯಾಗ ನೈಟ್ ಹಾಕಿವಿ.
ಹೌದಾ? ಹ್ಞೂ, ಚಲೋ ಆತು ಬಿಡುವ. ಜೇರ್ ಹಾಂ ಅರ್ಶಿ ಅವಲ್ಲ, ನಾ ಬರಕ್ಕೆ ನಾಳೆ ಬರ್ತೀಯಾ?
ಹಿಂಗೆ ಯಾಕೆ ಆ ಅರ್ಷ ಏನಪ್ಪ ಕುಂತೀನಿ.
ಹೇಳಿ ಬಂದ್ರೆ ಟೀಚರ್ಗೆ?
ನಾ ಹೇಳಿ ಬಂದೆ ಟೀಚರ್ ಟೀಚರ್ ಏನಂದ್ಲ, ಒಂದೇ ದಿನ ನೋಡ ಅಂದ್ರೆ ಒಂದೇ ದಿನ ತಗೋರಿ ಟೀಚರ್ ಅಂತ.
ಹಾಂ, ಚಲೋ ಆತು.
ನಮ್ಮ ಕ್ಲಾಸ್ ಟೀಚರ್ ಭಾಳ ಒಳ್ಳೆಯವ್ರು ಅದಾರ, ಅವರು ನಮ್ಮ ವಿಡಿಯೋ ನೋಡ್ತಾರೆ.
ಹೌದನ? ಹಾಂ ಹಾಂ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪು ಹಾಕಿದೆ ರೀ. ಹಾಕಿ ಈಗ ಮಿಕ್ಸಿ ಮಾಡೋಣ ರೀ. ಇಲ್ಲಿ ನೋಡ್ರಿ, ನಾನೀಗ ಅರದಿರೋದನ್ನ ಇದಕ್ಕೊಂದು ಸ್ವಲ್ಪ ಜೋಳ ಹಿಟ್ಟು ಕುಡಿಸ್ಕೊಂಡು ತಾಲಿಪಟ್ಟು ತಾಲಿಪಟ್ಟು ಮಾಡ್ತಾರೆ ರೀ. ಇಲ್ಲತ್ತಂದ್ರೆ ಇಷ್ಟ ಹಂಗೆ ಸುಮ್ಮನೆ ವಡ ಮಾಡ್ದಂಗೆ ಮಾಡ್ತಾರೆ ರೀ. ಈಗ ಏನಂತಾರೆ, ಕಟ್ಲೆಟ್ ಕಟ್ಲೆಟ್ ಅಂತಾರಲ್ರಿ. ಹಾಗಾಗಿ ನಾನು ಕಟ್ಲೆಟ್ ಅಂತಂದು ಹೇಳಾಕತ್ತೀನಿ ಅಷ್ಟೇ ರೀ. ತಾಲಿಪಟ್ಟು ಮಾಡ್ದಂಗೆ ಮಾಡಿಬಿಡ್ತೀನಿ ರೀ. ಎಣ್ಣೆ ಒಳಗೆ ಬೇಡ ಅಂತಂದ್ರಿ. ಎಣ್ಣೆ ತಿನ್ಬಾರ್ದಲ್ರಿಪ್ಪ ಜಾಸ್ತಿ, ಹಂಗಾಗಿ ಬಜ್ಜಿ ಬೇಡ ಅಂತಂದು ನಾನು ಕಟ್ಲೆಟ್ ಮಾಡಾಕತ್ತೀನಿ ರೀ ಅವನು. ಚಲೋ ಹಾಕೋರಿ ಎಲ್ಲ ಕಾಳು ಕೂಡಿಸಿ ಮಾಡಿದೆ ಅಂದ್ರೆ ಹಿಂಗೆ. ಇಲ್ಲಿ ಹಾಕಿ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕಿದರೆ, ಎಣ್ಣೆ ಹಾಕಿ ಈ ಥರ ಸಣ್ಣ ಸಣ್ಣ ಕ ತಟ್ಟಿ ಹಾಕಿದ್ರಿ ಅವನು. ಈಗ ಹೊಳಿಸಿ ಹಾಕಿದೆ ನೋಡಿರಿ. ಬೇಯಿಸ್ಬೇಕ್ರಿ ನಾ ಹೊಳ್ಳಿ ಹೊಳ್ಳಿ ಹೊಳಾಡ್ಸಿ ಹೊಳಾಡಿಸಿ ಚಲೋ ಹೊತ್ನ್ಯಾಗ ಬೇಯಿಸಿದೆ ಅಂದ್ರೆ ಮಸ್ತ್ ಆಗ್ತಾವ್ರಿ. ನೀವು ಬೇಕಂತ ಹೇಳಿದ್ರೆ ಸ್ವಲ್ಪ ಸೋಡಾ ಪುಡಿ ಹಾಕಿದ್ರೆ ಅಂತಂದ್ರೆ ಬಿಟ್ಟು, ನಾನು ಹಾಕಿಲ್ಲ ರೀ ಸೋಡಾ ಪುಡಿ, ಎಣ್ಣೆ ಹೀರ್ಕೊಂತಾವ ಅಂತಂದ್ರೆ. ಇಲ್ಲಿ ನೋಡಿರಿ, ನಮ್ಮ ಕಟ್ಲೆಟ್ ರೆಡಿ ಅದ ನೋಡ್ರಿ ಈಗ. ಹೌದಾ ರೀ? ಹ್ಞೂ, ನಮ್ಮ ಅಂತ ಕಟ್ಲೆಟ್ ಸೂಪರ್ ಆಗ್ಯಾವ ನೋಡ್ರಿಪ್ಪ, ಮಸ್ತ್ ಆಗ್ಯಾವ್ರಿ. ನಾನು ಹೋಗಿ ಅಮ್ಮಗೆ ಚಹಾ ಕೊಟ್ಟು ಬಂದೆ. ಇವು ತಿನ್ನಲಿಲ್ಲ ಅವ್ರು ತಾಲಿಪಟ್ರಿ ಒಲ್ವಾ ಅಂತಂದ್ರೆ. ಚಾನು ಕುಡಿಲ್ಲ, ಎದೆ ಉರಿಯಾಕೈತೆ ಬಿಡು ಒಲ್ಲೆ ಅಂತಂದ್ರೆ. ಹೌದಮ್ಮ ಅಂತಂದು ವಾಪಸ್ ಬಂದೆ. ಎಲ್ಲ ಅನ್ನ ಸಾರು ಅದು ಹಂಗೆ ಐತ್ರಿ. ಆರಿಪ್ಪ ರೊಟ್ಟಿ ಮಾಡಿಬಿಡುವ ಅಂತ ಹೇಳಿದೆ ರೀ. ಅಮ್ಮರಿಗೆ ಬಿಸಿ ರೊಟ್ಟಿ ಬೇಕ್ರಿಪ್ಪ, ರೊಟ್ಟಿ ಮಾಡುವ ಅಂತಂದೆ. ಹ್ಞೂ ಅಂತ ಅದಕ್ಕೆ ರೊಟ್ಟಿ ಮಾಡಕ್ಕೆ ಕುಂತ್ರಿ. ನಾನು ಅದು ಜಂಪರ್ ಫಿಟ್ಟಿಂಗ್ ಹಿಡಿಬೇಕ್ರಿಪ್ಪ ಅದನ್ನು. ಮತ್ತು ಇದು ಇವತ್ತು ನಾನು ಶಾರ್ಟ್ ವಿಡಿಯೋ ಬಿಟ್ಟೇನಿ ರೀ. ಅದು ಹೈದ್ರಾಬಾದಿಂದ ರೀ. ನೀವು ಯಾವಾಗ ಹೋಗಿದ್ರಿ ಹೈದ್ರಾಬಾದಿಗೆ ಅಂತೇಳಿ ಅಂದು. ಅಲ್ಲಿ ಶ್ವೇತಾ ಅಂತ ಅನ್ನೋರು ರಾಣೆಬೆನ್ನೂರ್ದವ್ರು ರೀ. ಅಲ್ಲಿ ಜಾಯ್ನ್ ಆಗ್ಯಾರಂತ್ರಿ ಅವ್ರು, ನೌಕರಿಗೆ ಏನೋ ಹೋಗ್ಯಾರಂತ್ರಿ ಅಲ್ಲಿ ಹೈದ್ರಾಬಾದಿಗೆ, ಕಂಪ್ನಿ ಒಳಗೆ ಏನೋ ಗೊತ್ತಿಲ್ಲ, ಒಟ್ಟು ಹೋಗ್ಯಾರಂತ್ರಿ ಅವ್ರು. ಅಲ್ಲೆಲ್ಲ ನೋಡಕ್ಕೆ ಹೋದಾಗೆಲ್ಲ ಶಾರ್ಟ್ ವಿಡಿಯೋ ಬಿಡ್ತಿರ್ತಾರೆ, ಸಾಕಷ್ಟು ಬಿಟ್ಟಾರಿ ಪಾಪ. ಮತ್ತು ವಿಡಿಯೋ ಕಾಲ್ ಮಾಡಿಲ್ಲ ನಾನು ತೋರಿಸಿದ್ರಿ. Thank you ಮಾಮ, thank you so much, ನಿಮ್ಮಿಂದ ನಾವು ಹೈದ್ರಾಬಾದ್ ನೋಡುವಂಗೆ ಆತ್ರಿ. ಖುಷಿ ಆಯ್ತು, ಎಷ್ಟು ಚೆನ್ನಾಗದಾರ ಅಲ್ಲೆಲ್ಲ ಪ್ಲೇಸ್. ನೋಡೋಣ ಸಾಧ್ಯ ಆತಂದ್ರೆ ನಾವು ಯಾವಾಗಾದ್ರೂ ಫ್ಯಾಮ್ಲಿ ಸಮೇತ ಹೋಗಿ ಬರ್ತೀವಿ ಅಲ್ಲಿ.
ಯಾಕಂದ್ರೆ ಅದನ್ನು ನೀವು ಕಳ್ಸಿದ ಮೇಲೆ ನಮ್ಗೆ ಅದು ಐಡಿಯಾ ಬಂದದ್ದು, ಚೆನ್ನಾಗೈತಲ್ಲ ಇಲ್ಲಿ ಪ್ಲೇಸ್ ಅಂತೇಳಿ ನೋಡಬೇಕಲ್ಲ ನಾವು ಅಂಥೇಳಿ ಅಂದು ಬಂದಿತ್ತು ರೀ. ನೋಡೋಣ ರೀ ಯಾವಾಗಾದ್ರೂ ಆತು ಬರ್ರಿ ಆಂಟಿ, ಬಂದ ತಕ್ಷಣ ನನಗೆ ಫೋನ್ ಹಚ್ಚಿರಿ, ಬರೋಕೆ ಎರಡು ದಿನ ಮುಂಚೆಗೆ ಫೋನ್ ಹಚ್ಚಿ ನಾನು ರಜೆ ಹಾಕ್ತೀನಿ ಅಂತಂದು ಹೇಳ್ತಾರೆ. ಪಾಪ ಇವಾಗಾರ ಇನ್ನೂ ಹೋಗ್ಯಾರ ಅವರು. ಅಷ್ಟು ನಮ್ಮ ಮೇಲೆ ಪ್ರೀತಿ ರೀ ಅವರಿಗೆ, ನಮಗೂ ಅಷ್ಟೇ ರೀ, ನಿಮ್ಮ ಮೇಲೆ ನಮಗೂ ಅಷ್ಟು ಡಬಲ್ ಪ್ರೀತಿ ಐತಿ ಫ್ರೆಂಡ್ ಫ್ರೆಂಡ್ಸ ಎಲ್ಲರಿಗೂ ಖುಷಿ ಆಯ್ತು ರೀ ನನಗೆ. ನಾವು ಹೋಗಿದ್ದಲ್ಲ ರೀ ಅದು, ನಮ್ಮ ಸಬ್ಸ್ಕ್ರೈಬರ್ ಹಾಕಿದ್ರಿ ಅದು ವಿಡಿಯೋ, ನಾನು ಹಾಕಿದೆ. ಮತ್ತು ಅವ್ರು ಹಾಕಿರ್ತಾರೆ ಪಾಪ, ಅವ್ರಿಗೊಂದು ಖುಷಿ ಆಗುತ್ತೆ ನಾವು ವಿಡಿಯೋ ಹಾಕಿದ್ವಿ ಅಂತ ಹೇಳಿದ್ರೆ ಅವ್ರು ಕಳಿಸಿದ್ದು, ಹಾಗಾಗಿ ಹಾಕಿದೆ ರೀ ನಾನು. ನಮ್ಮದು ಅಡುಗೆ ಆಯ್ತು ರೀ ಎಂಟೂವರೆ ಆ ಟೈಮ್. ಆರಿಫ ಮಾಡಿಲ್ಲ ರೀ ಅಡುಗೆ ರೀ, ನಂದೊಂದು ಸ್ವಲ್ಪ ಲೋಜ ಅದನ್ನು ಕರೆಕ್ಟ್ ಮಾಡೋದಿತ್ತು ರೀ, ಮಾಡಿದೆ ನಾನು. ಹುಡುಗರು ನೋಡ್ರಿ ಇಲ್ಲೇ ಇಟ್ಬಿಟ್ಟ ಬಟ್ಟೆ ಎಲ್ಲ ಒಂದು ಸಣ್ಣ ಅಂದ್ರೆ ಹಿಡಿಯೋ ಹೋಗಿದ್ವು ಅಂತ್ರಿ ಅವು. ಇದು ಸೀರೆದು ಬ್ಲೌಸ್ ಇತ್ತು ರೀ ಅದು. ಇದು ಮುಗಿಸಿದೆ ನೋಡಿರಿ, ಉಕ್ಕು ಅದೆಲ್ಲ ಹಚ್ಚಿ ರೆಡಿ ಆತ್ರಿ ಇದು ಬ್ಲೌಸ್. ಸೀರೆನೂ ಅಷ್ಟೇ ರೀ, ಇದು ಎಷ್ಟು ಮೆತ್ತಗೈತೆ ನೋಡಿರಿ. ನಾನೇ ಹಾಕ್ಸಿದ ಸೀರೆ ಇದ್ರೊಳಗೆ ರೀ ಇದು ಟಿಸು ಸೀರೆ ನಮ್ಮ ಇವ್ರು ಕೊಡ್ಸಿದ್ರಿ ಇದನ್ನು, ಮೇಡಮ್ ಅವರು, ಕತಾರ್ ಮೇಡಮ್ ಅವ್ರು ಕೊಡ್ಸಿದ್ರಿ ಇದನ್ನು ಸೀರೆ ರೀ. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು ಟಿಸು ಸಾರಿ ನೋಡ್ರಿ ಇದು. ನಾನು ಹೋಗಿ ಪಲ್ಯ ಗಿಲ್ಲೆಲ್ಲ ಮಾಡಿದ್ರೆ ಆರಿಫ ಎಲ್ಲ ಬೇರೆ ಬೇರೆದ್ರೊಳಗೆ ಸಣ್ಣ ಸಣ್ಣದ್ರೊಳಗೆ ತೆಗೆದ್ರಿ, ತೆಗೆದು ಅಷ್ಟು ಬಂಡೆ ತೊಳ್ಕೊಂಬಂದಿರಿ ನಾನು ಎಲ್ಲ. ನಾಳೆದು ಅರ್ಧ ಕೆಲಸ ಅರ್ಶಿನ ಮಕ್ಕೊಂಬಿಟ್ಟಾಳ್ರಿ. ಗುಳಿಗೆ ತೊಗೊಂಡ್ವಿ ಅವನ್ನ, ನೆಗಡಿ ಆಗ್ಬಿಟ್ಟೈತ್ರಿ ಆಕಿಗೆ ಪೂರ.
ಹಾಂ,
ಐದನ್ ಕಟ್ಕೋಬೇಕೈತೆ ಮಚ್ಚರ್ದಾನಿ.
ಆಮೇಲೆ ಕಟ್ಕೊಂತೇನೆ ಲಾಸ್ಟ್.
ಹಾಂ ಊಟ ಮಾಡಿ ಕಟ್ಕೊ, ಊಟ ಮಾಡು, ಗುಳಿಗೆ ತೊಗೊಂಡು ಹಂಗೆ ನೀನು.
ಈಗ ಒಲ್ಲೆ.
ಅಮ್ಮನ ಬಂದ್ರಿ ಆರಿಪ ತೊಳ್ಯಕ್ಕೆ ಹೋದ್ರಿ, ನಾನು ಎದ್ದು ಬಂದೆ ರೀ. ಅವ ಆಸಿಫ್ ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗ್ಯಾನ ರೀ. ಎಲ್ಲರೂ ನಾಳೆ ಮದ್ವೆದು <laughs> ತಯಾರಿ ರೀ, ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಈಗ ಹೋಗ್ಯಾನ ರೀ ಅವ್ನು. ಒಂಬತ್ತುವರೆ ಆತು ಟೈಮ್. ನೀರು ಇಡ್ರಿ ಅಂತಂದು ಅವರಪ್ಪ ನೀರು ಇಡಾಕತ್ತಾನ ರೀ ಮಗ್ಗ. ನಾನು ಮತ್ತೆ ಇದು ಗ್ಯಾಸ್ ಕಟ್ಟೋದೆಲ್ಲ ಒಂದು ಸ್ವಲ್ಪ ತೊಳ್ಕೊಂಡು ತೊಳೆದಿಟ್ಬಿಡ್ತೀನಿ ರೀ ಈಗ. ಬೆಳಗ್ಗೆ ಅಂತ ಹೇಳಿದ್ರೆ ಆಗಂಗಿಲ್ಲ ರೀ, ಮತ್ತು ಚಳಿ ಒಳಗೆ ಜಳಕ ಮಾಡೋದು ರೆಡಿ ಆಗೋದು ಅದಾರಗಳಾಗ್ಬಿಡೈತೆ ರೀ. ಮತ್ತು ಇನ್ನೊಂದು ರೀ, ನಾಳೆ ಮದುವೆ ಹೋಗಕತ್ತೀನಲ್ರಿ, ಅಲ್ಲಿ ನಮ್ಮವ್ವಾರ ಅದ ರೀ, ಭಾಳ ಖುಷಿ ನನ್ನ ನಮ್ಮವ್ವ. ನಮ್ಮವ್ವ ಬಂದಾಳ್ರಿ ಇಲ್ಲಿ, ಮೊನ್ನೆ ಬಂದಾಳ್ರಿ ಈಕಿನ. ಮತ್ತು ನಮ್ಮ ತಮ್ಮರು ಇರಂಗಿಲ್ಲ ರೀ, ಅದೊಂದು ಬೇಜಾರು. ಅವ್ರು ಇದಕ್ಕೆ ಹೊಂಟಾರ ಇವತ್ತು, ಬೆಂಗ್ಳೂರಿಗೆ ಹೊಂಟಾರಿ ಅವ್ರು. ನಾಳೆ ಬಾ ಅಂತ ಹೇಳ್ಯಾರಲ್ರಿ ಡಾಕ್ಟ್ರ್ ಹನ್ನೊಂದನೇ ತಾರೀಕಿಗೆ. ಹಾಗಾಗಿ ಈಗ ರಾತ್ರಿಗೆ ಹೋಗ್ತಾರೆ ಅವ್ರು. ಹೂವಿನ ಹಡಗಲಿಂತನ ಹತ್ತು ಗಂಟೆಗೆ ಬಸ್ ಐತಂತ್ರಿ, ಹೋಗ್ತೀವಕ್ಕ ಅಂತಂದು ಫೋನ್ ಹಚ್ಚಿದ್ರು. ಹ್ಞೂನಪ್ಪ ಹೋಗಿ ಬರ್ರಿ ಹಂಗಾದ್ರೆ ಅಂತಂದು ಹೇಳಿದೆ ರೀ. ಹೋಗಿ ಚೆಕ್ ಮಾಡ್ಸ್ಕೊಂತು ಮತ್ತು ಗುಳಿಗೆ ಅದೇನು ಬರೀತಾರೆ ನೋಡು ತೊಗೊಂಡು ಬರ್ರಿ ಅಂತೇಳಂದು. ಅವ್ರು ಒಂದಿಲ್ಲ ಇರಲ್ಲ ಅನ್ನೋದೊಂದು ಬೇಜಾರು ರೀ. ನಮ್ಮ ಮನೆ ಹೆಣ್ಮಗ್ಳದ್ದು ಮನೆ ರೀಪ ಅದು, ನಮ್ಮ ಮನೆ. ನಾ ನಾ ಅವರು ಒಬ್ಬ ಹೆಣ್ಮಗಳು ರೀ, ಆಮ್ಯಾಕೆ ನಮ್ಮ ಅತ್ತಿ ಮತ್ತು ನಾನು ರೀ, ಈ ಥರ ಅದೀವಲ್ಲ ರೀ ಹಿಂಗೆ. ಅವ್ರು ಅವ್ರಿಗೆ ನಮ್ಮ ಮನೆ ತವ್ರ ಮನಿನ ರೀ. ಈಗೇನು ನಮ್ಮ ಅಮ್ಮ ಮದ್ವೆ ಮಾಡಾಕತ್ತಾನಲ್ಲ ರೀ ಮಗ್ರಿ, ಅವರು ನಮ್ಮ ಅಪ್ಪನ ಸೋದರತ್ತಿ ಮಕ್ಳು ರೀ. ಸೋದರತ್ತಿ ಮೊಮ್ಮಗಳನ್ನ ಮತ್ತು ನಮ್ಮ ಮುಂತಾಗ ತೊಗೊಂಡಿದ್ರು ನಾವು ನಮ್ಮ ಅಲ್ಲ ಬಕ್ಷಿಗೆ ರೀ. ಅಲ್ಲಿ ತೊಗೊಂಡಿದ್ರಿ ಮ ಗಂಡು ಮೊಮ್ಮಗಳನ್ನ ತೊಗೊಂಡಿದ್ರಿ ನಾವು. ಅವರಂತೂ ಮೊದ್ಲು ಹೋಗ್ಬಿಟ್ಟಾರ್ರಿ ನಮ್ಮ ಮುಂತಾರ. ಅಮ್ಮ ಉಣ್ಣಾಕೊಲ್ಲೆ ಅಂದ್ರಿಪ್ಪ, ಹಂಗಾಗಿ ಗಂಜಿ ಮಾಡಿದ್ರಿ ಮತ್ತೆ ಅವ್ರಿಗೆ ಸ್ವಲ್ಪ ನೀರಂಗ್ರಿ, ಅದು ಗಟ್ಟಿ ಆಗ್ಬಾರ್ದ್ರಿ ಅವ್ರಿಗೆ, ಇವಾಗ ಗಟ್ಟಿ ಮಾಡ್ಬೇಡ್ರಿ ಅಂತಾರೆ. ಹಂಗಾಗಿ ಸ್ವಲ್ಪ ನೀರಂಗೆ ಮಾಡಿ ತೆಳ್ಳ ಮಾಡಿದ್ರಿ. ನೀರಂಗೆ ಅಂತ ಹೇಳಿದ್ರೆ ಒಂದಿಷ್ಟು ತೆಳ್ಳಗೆ ಮಾಡಿ.
ಸುಡ್ ಸುಡೋದನ್ನು ಒಯ್ಯಂಗಿಲ್ಲ ರೀ ಅವ್ರ ಮುಂದೆ ರೀ. ಸುಡ್ ಸುಡೋದು ಹೋದ್ರೂ ಬೈತಾರೆ, ಸುಡ್ ಸುಡೋದನ್ನ ಇಡಂಗಿಲ್ಲ ರೀ. ತಣ್ಣ ಮಾಡ್ಕೊಂಡ ತೊಗೊಂಡು ಹೋಗ್ಬೇಕ್ರಿ. ಬಂದು ನೋಡ್ರಿ ಮಕ್ಕೊಂದ ಬಿಟ್ಟಾರೆ. ಅವ್ರಿಗೆ ಯಾಕೋ ಅದು ಪಿತ್ತ ಜಾಸ್ತಿ ಆಗ್ಬಿಟ್ಟೈತ್ರಿ, ಅದು ಬರೇ ಇದಾಗೈತ್ರಿ, ವಾಮಿಟ್ ಎದೆ ಉರಿ ಆದೈತಂತ್ರಿ, ಹಂಗೆ ಆಕೈತಂತ್ರಿ. ಹಾಗಾಗಿ ಉಣ್ಣಕ್ಕೆ ಒಲ್ವ ರೊಟ್ಟಿ ಮಾಡಿದ್ವಿ, ಮೆಂತ್ಯ ಪಲ್ಯ ಮಾಡಿತ್ತು ರೀ, ಬ್ಯಾಳಿ ಸಾರು ಮಾಡಿತ್ತು, ಅನ್ನ ಅನ್ನ ಇತ್ತು, ಅದನ್ನು ಮತ್ತೆ ಹೊಳ್ಳಿ ಬಿಸಿ ಮಾಡಿದ್ವಿ ಅವ್ರಿಗೆ ಕುಕ್ಕರ್ನಾಗ ಹಾಕಿ ಮೆತ್ತಗೆ ಆಗಂಗೆ ಅಷ್ಟೆಲ್ಲ ಮಾಡಿದ್ವಿ. ಮತ್ತು ಒಲ್ಲೆ ಅಂದರೆ ಅವ್ರು ಮತ್ತೀಗ ಗಂಜಿ ಮಾಡ್ತೀರಿ. ನಮ್ಮ ಮಾರಿಪ ನೋಡ್ರಿ ಥಂಡಿಗೆ
ಥಂಡಿ ಭಾಳ ಆತೈತಿ.
ಶೆಟ್ರಕ ನಾನು ಹಂಗಾರಿ ಒಂದು ಒಡ್ನಿ ಕಟ್ಕೊಂತೀನಿ ತಲೆಗೆ, ಮತ್ತು ಮ್ಯಾ ಶೆಟ್ರ್ ಹಾಕೊತೀನಿ.
ನಾನು ಕಟ್ಕೊಂತೀನಿ ಈಗ ಹಂಗ ಥಂಡಿ ಬರತ್ತದ ವಿಡಿಯೋ ಎಡಿಟ್ ಮಾಡಕ.
ಮತ್ತು ವಿಚಿತ್ರ ಥಂಡಿ ರೀಪ ಎಲ್ಲಾರ. ಹ್ಞೂ ಜಳಕ ಮಾಡಿದ್ನ, ಕಟ್ಟಿಗೆ ಮಾಡ್ಸೊಂದು ಮಾಡಿದ್ ನಾನು.
ಆಸಿಫ್ ಮಾತಾಡ್ಕೊ ಜಳಕ ಮಾಡಿದ.
ಹ್ಞೂ ಅವೆಲ್ಲ ಕಟ್ಟಿಗೆ ಕರೆಕ್ಟಾಗಿ ಆರಿಸಿ ಇದನ್ನ ಮಾಡಿ ತವಾ ಇಡ್ಬೇಕು ಅದಕ್ಕೆ ಬಾಯಿಗೆ, ಒಲಿ ಬಾಯಿಗೆ.
ಜಳಕ. ಹ್ಮ್ ಹಬ್ಬ ಕುಂತಾರೇನಲ್ಲ ಒಳಗ.
ಅಲ್ಲ ಬಾಯಿಗೆ ಹೇಳ ಮತ್ತು.
ಹಾಂ.
ಹಾಂ, ಅದಕ್ಕೆ ತವಾ ಇಟ್ಬಿಡಪ್ಪ ಅಂತಂದು ಹೇಳಿ. ನೀನು ನೀನು ಚಾಕೊಂಡು ಮಕ್ಕೊಂಬಿಟ್ಟದ ಚಿಂತಿದ್ದ ಲಡ್ಸಮ್ಮ.
ಯವ್ವ,
ಹ್ಞೂ ಬೆಳಗ್ಗೆ ಥಂಡಿ ಥಂಡಿ ಅಂತ ಕುಂದಿರ್ತೀರಿ ನೀವು.
ಇಲ್ಲ, ಬೆಳಗ್ಗಿನ ಮಾಡ್ತೇನೆ ಎಷ್ಟು ಥಂಡಿದ್ರು.
ಮಾಡ್ತೀಯಾ? ಹ್ಞೂ ಆಯ್ತು ತಗೋರಿ ಹಂಗಾರೆ. ನಮ್ಮ ಆಸಿಫ್ ಅಂದ ರಾತ್ರಿಯಿಂದನ ಸುರಾತ್ರಿಗ ಮದುವೆ ಮದುವೆನಾಗತ್ರಿಪ್ಪ. ನಾಳೆ ಹೂವಿನ ಹಡಗಲಿ ರೀ ನಾವು ಹೋಗಾಕತ್ತಿದ್ದು. ಹೇಳಿದ್ನೋ ಇಲ್ಲ ಗೊತ್ತಿಲ್ಲ ನನ್ನ ನಾನು ರೀ, ಹೇಳಿಲ್ಲ ಏನೋ ಹೆಸರು ಅದನ್ನು.
ಹೇಳಿಲ್ಲೇನ?
ಹೂವಿನ ಹಡಗಲಿ ಹೋಗಾಕತ್ತೀವಿ ನಾವು ನಾಳೆ. ಹೂವಿನ ಹಡಗಲಿ ಮದುವೆಗೆ ಹೋಗ್ಬೇಕ್ರಿ ನಾವು. ಮಿನಿ ಬಸ್ ಮಾಡ್ಕೊಂಡನ ಟೆಂಪುನ ಮಾಡ್ಯಾರ ನಮ್ಮ ಬಾಬಾ ರೀ. ಫುಲ್ ಎಂಜಾಯ್ ಮಾಡ್ಕೊಂತ ಎಲ್ಲ ಫ್ಯಾಮ್ಲಿಯವರು ಹೋಗೋದು.
ಟೆಂಪೋ ಅಂದ್ರ
ಲಾಸ್ಟ್ ಟೈಮ್ ಹೋಗಿದ್ವಿ ನೋಡಿ ಒಮ್ಮೆ ಮಾಡ್ಕೊಂತ.
ಟೆಂಪೋ ಅನ್ನಲ್ಲ ಅದಕ್ಕೆ. ಏನದ ಆವಾಜ?
ಅಯ್ಯ ಏನದ ಇದ್ರೊಳಗೆ ಬರತೈತಿ ಮೊಬೈಲ್ ಒಳಗನ, ಅದು ಹೆಂಗೆ ಬರಕತ್ತೈತಿ?
ಏನೈತನವ?
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.